ೇವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಭೂ ಪರಿವರ್ತನೆ ನಕ್ಷೆಗೆ ಅನುಮೋದನೆ ನೀಡಲು ವಿಳಂಬ ಎಡಿಎಲ್ಆರ್ ಮೇಲೆ ಗರಂ ಆದ ರೈತರು ಸರ್ಕಾರಿ ಕೆಲಸ ಮಾಡಿಕೊಡದಿದ್ದರೆ ಕಚೇರಿಗೆ ಮುತ್ತಿಗೆ ಹಾಕುವ ಎಚ್ಚರಿಕೆ ಜಿಲ್ಲಾಧಿಕಾರಿಯಿಂದ ಭೂ ಪರಿವರ್ತನೆಯಾಗಿ ನಗರ ಪ್ರಾಧಿಕಾರಕ್ಕೆ ಕಳುಹಿಸಿಕೊಡುವ ನಕಾಶೆ ಮೇಲೆ ಸಹಿ ಮಾಡಿ ಅನುಮೋದನೆ ಮಾಡಲು ವಿಳಂಬ ಮಾಡುತ್ತಿರುವ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕ ಅಧಿಕಾರಿ ಆರ್ ತೊಂಟಾರಾಧ್ಯ ಮೇಲೆ ರೈತರು ಹಾಗೂ ಮುಖಂಡರುಗಳು ಗರಂ ಆಗಿ ಕಚೇರಿಗೆ ಮುತ್ತಿಗೆ ಹಾಕುವ ಎಚ್ಚರಿಕೆ ನೀಡಿದ ಘಟನೆ ನಡೆಯಿತು ಚಿಂತಾಮಣಿ ತಾಲೂಕಿನ ಕುರುಟಹಳ್ಳಿ ಸಮೀಪದ ಚಿಟ್ಟಿಪಲ್ಲಿಗಡ್ಡ ಬಳಿ ಇರುವ ಹನ್ನೆರಡು ಬಾರ್ ಎರಡರ ಗುಂಟೆ ಮತ್ತು ಹದಿನಾಲ್ಕು ಗುಂಟೆ ಜಮೀನನ್ನ ರೈತ ಕೆಆರ್ ಕೃಷ್ಣಪ್ಪ ಬಿನ್ ರಾಮಪ್ಪ ಎಂಬುವರು ಇತ್ತೀಚೆಗೆ ಜಿಲ್ಲಾಧಿಕಾರಿಯಿಂದ ಭೂ ಪರಿವರ್ತನೆ ಮಾಡಿಸಿದ್ದು ಅದನ್ನು ಚಿಂತಾಮಣಿ ನಗರ ಪ್ರಾಧಿಕಾರಕ್ಕೆ ಕಳುಹಿಸಿಕೊಡಲು ಜಮೀನು ಅಳತೆ ಮಾಡಿ ನಕಾಶೆ ತಯಾರಿಸಿ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರಿಂದ ಅನುಮೋದನೆಯಾಗಬೇಕು ಆದರೆ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕ ಆರ್ ತೊಂಟಾರಾಧ್ಯ ಅವರು ತಮ್ಮ ಸಹಿ ಹಾಕಿ ಅನುಮೋದನೆ ಮಾಡಲು ವಿಳಂಬ ಮಾಡುತ್ತಿದ್ದ ಅವರ ವಿರುದ್ಧ ರೈತರು ಹಾಗೂ ಮುಖಂಡರುಗಳು ಆಕ್ರೋಶ ವ್ಯಕ್ತಪಡಿಸಿ ಎಡಿಎಲ್ಆರ್ ಕಚೇರಿ ಪ್ರಶ್ನಿಸಲು ಬಂದ ಅಧಿಕಾರಿ ಉಡಾಫೆ ಉತ್ತರ ಕೊಟ್ಟ ಕಾರಣ ರೈತರು ಹಾಗೂ ಮುಖಂಡರುಗಳು ಅಧಿಕಾರಿ ಮೇಲೆ ಗರಂ ಆಗಿ ರೈತರಿಗೆ ಕಚೇರಿಗೆ ಯಾಕೆ ಅಲೆದಾಡಿಸುತ್ತೀರಾ ಸರ್ಕಾರಿ ಕೆಲಸ ದೇವರ ಕೆಲಸ ಎಂದು ತಾವೇ ಹೇಳುತ್ತೀರಾ ಆದರೆ ರೈತರ ಕೆಲಸಗಳು ಮಾಡಲು ಯಾಕೆ ವಿಳಂಬವಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ಸರ್ಕಾರ ನಿಗದಿಪಡಿಸಿರುವ ಸಮಯಕ್ಕೆ ಅಧಿಕಾರಿಗಳು ಕಚೇರಿಗೆ ಬರುತ್ತಿಲ್ಲ ಅವರಿಗೆ ಇಷ್ಟ ಬಂದಂತೆ ಕಚೇರಿಗೆ ಬಂದು ಹೋಗುತ್ತಿದ್ದಾರೆ ಎಂದು ದೂರಿದರು ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕ ಅಧಿಕಾರಿ ಆರ್ ತೊಂಟಾರಾಧ್ಯ ಪರಿವರ್ತನೆ ಆಗಿರುವ ಜಮೀನು ನಗರ ಪ್ರಾಧಿಕಾರಕ್ಕೆ ಅನುಮೋದನೆ ಮಾಡಬೇಕೆಂದರೆ ಮೊದಲು ಜಮೀನನ್ನು ಅಳತೆ ಮಾಡಿ ಟಿಪ್ಪಣಿ ಮಾಡಿದ ನಂತರ ಜಮೀನಿನ ಹದ್ದುಬಸ್ತು ಮಾಡಿ ಗಡಿಗಳು ನಿಗದಿ ಮಾಡಿದ ನಂತರ ನಕಲನ್ನು ದೃಢೀಕರಿಸಿ ನೀಡಲಾಗುವುದು ಈಗ ರೈತ ಕೃಷ್ಣಪ್ಪ ನೀಡಿರುವ ಜಮೀನಿಗೆ ಅನುಮೋದನೆ ಕೊಡಲು ಬರುವುದಿಲ್ಲ ಎಂದು ಹೇಳಿದರು

ಅವಶ್ಯಕತೆ ಬೇಕು ಅದ್ಗೇನೋ ರೆಕಾರ್ಡ್ ಬೇಕು ಅವ್ರಿಗೆ ಪ್ರೊಸೀಜರ್ ಗೊತ್ತಿಲ್ಲಪ್ಪ ಯಾರು ಪ್ರೊಸೀಜರ್ ಮಾಡ್ಬೇಕಾಗಿ ನಾವ್ಯಾರು ಅಂತ

ಕೆ ಆರ್ ಕೃಷ್ಣಪ್ಪ ನನ್ನ ಹೆಸರು ಸನ್ನಾಪುರಪ್ಪ ಚಟಗಡ್ಡೆಯಲ್ಲಿ ಚಟ್ರಬಳ್ಳಗಡ್ಡೆ ಸರ್ವೆ ನಾನು ನಮ್ಮದು ಹನ್ನೆರಡು ಸೊಪ್ಪು ಎರಡು ಮೂರು ಎಕರೆ ಐದು ಕುಂಟೆ ಜಮೀನಿತ್ತು ಅದರಲ್ಲಿ ನಾನು ಪೆಟ್ರೋಲ್ ಬಂದಿದೆ ಅಂತ ಇಪ್ಪತ್ತೆರಡು ಗುಂಟೆ ಕನ್ವರ್ಷನ್ ಮಾಡಿಸ್ತೀನಿ ಅದು ಕನ್ವರ್ಷನ್ ಆಗಿದೆ ಇಲ್ಲಿ ಟೌನ್ ಪ್ಲ್ಯಾನಿಂಗ್ಗೆ ಬಂತು ಟೌನ್ ಪ್ಲಾನಿಂಗ್ನವರು ಅವರು ಭೂ ಪರಿವರ್ತನೆ ಏಡಿಯಲ್ಲ ಒಂದು ಅರ್ಜಿ ಹಾಕಿದರು ಡಾಕ್ಯುಮೆಂಟ್ ಎಲ್ಲ ತೊಗೊಂಡಿದ್ದೀನಿ ಇವರು ನಮಗೆ ರಾಷ್ಟ್ರೀಯ ದಾರಿ ರಸ್ತೆಯನ್ನು ಗುರುತಿಸುವ ಬಗ್ಗೆ ಒಂದು ಇದಾಗಿದ್ದರು ಅದಕ್ಕೆ ಬಂದರೆ ಮೂರುವರೆ ತಿಂಗಳಾಯಿತು ಅರ್ಜಿ ಕೊಟ್ಟು ಇಷ್ಟು ದಿವಸಕ್ಕೆ ನಾನು ಕೆಲಸ ಮಾಡಿ ನಡೀಲಿಲ್ಲ ನಾನು ಸಲುವಾರ ಬಂದು ಸ್ಕೆಚ್ ಹಾಕಿ ಕೊಟ್ಟಿದ್ದಾರೆ ಅದನ್ನು ಅವರು ಏನೇನೋ ಒಂದೊಂದು ದಿವಸ ಬಂದರೆ ಒಂದು ಹೇಳೋದು ಹೀಗೆ ಕಾಲ ಬೆಳೀತಾ ಇದ್ದರು ಅದಕ್ಕೋಸ್ಕರ ಇವತ್ತು ನಮ್ಮ ದೊಡ್ಡವರೆಲ್ಲ ಬಂದು ಅವರನ್ನು ವಿಚಾರಿಸಿದ್ದಾರೆ ಅದ್ರ ಮುಂದೆ ಅವರೇನು ಡಿಸಿಷನ್ ತಗೊಳ್ತಾರೆ ನೋಡೋಣ ಇವಾಗ ಅವರು ಏನು ತಾನೋಸಾರ ಕಳಿಸ್ತೀ ಕರೆಸ್ತೀನಿ ಅವರು ಬಂದು ಏನೋ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ ಇವಾಗ ಎಷ್ಟು ನೋಡೋಣ ಕಾದ್ ನೋಡೋಣ ಸರ್ ನಂದು ದಿನಾನು ಓಡಾಡ್ತಾ ಇದ್ದೀನಿ ಸರ್ ಬೇಕಾದರೆ ಎಲ್ಲರೂ ಇದ್ದಾರೆ ಆ ಅಬ್ಸಿ ಇದ್ದಾರೆ ಅವ್ರನ್ನ ಕೇಳಿಸೋದು ಡೈಲಿ ಜನಾನು ಬಂದು ಬರೋದು ಕಾತ್ಕೊಂಡಿರೋದು ಹೋಗೋದು ಹಾಗಾಗ್ತಾಯಿದ್ದೀನಿ ಏನಿಲ್ಲ ಅದು ಮಾತ್ರ ತಪ್ಪು ನಾನು ಮಧ್ಯವರ್ತಿಗಳ ಹತ್ರ ಹೋಗಿಲ್ಲ ನಾನು ಡೈರೆಕ್ಟಾಗಿ ಬಂದಿದ್ದೀನಿ ಕೇಳ್ತಾ ಕೇಳ್ತಾಯಿದ್ದೀನಿ ಅಷ್ಟೇನ ಮಧ್ಯವರ್ತಿಗಳ ವ್ಯವಹಾರ ಏನು ಇವಾಗ ಹೇಳಿದಾರಲ್ಲ ನಾಳೆ ಸಂಜೆ ಒಳಗೆ ಮಾಡ್ಕೊಡ್ತೀನಿ ಅಂತ ನಾಳೆದ್ದು ನಾವು ಪ್ರತಿಭಟನೆ ಮಾಡ್ತೀವಿ ನಮ್ಮ ದಾಖಲೆಗಳ ಪ್ರಕಾರ ಸರ್ವೆ ನಂಬರು ಸ್ಕೇಲ್ ನಂಬರ್ ಅದಕ್ಕೆ ಯಾವುದೇ ಆದ ಅಳತೆಗಳಿಲ್ಲ ಅಳತೆಗಳಿಂದ ಇರೋದರಿಂದ ನಾವೇನು ಮಾಡಬೇಕು ಪ್ರೊಸೀಜರ್ ಪ್ರಕಾರ ಲಾಗೂ ನಂಬರ್ಗಳನ್ನ ಇಟ್ಕೊಂಡು ಸರ್ವೆ ನಂಬರ್ನ ಟಿಪ್ನಿ ಮಾಡಬೇಕು ಟಿಪ್ಪಣಿ ಮಾಡಿದ ನಂತರ ಅದಕ್ಕೆ ಇಷ್ಟು ಅಂತ ವಿಸ್ತೀರ್ಣ ಬರುತ್ತೆ ಕಡಿಮೆನೂ ಆಗ್ಬೋದು ಅಥವಾ ಜಾಸ್ತಿನೂ ಆಗ್ಬೋದು ಆ ವಿಸ್ತೀರ್ಣದ ತಕ್ಕನಾಗ ನಾವು ಟಿಪ್ಪಣಿ ಮಾಡಿ ನಂತರ ಆ ಸರ್ವೆ ನಂಬರ್ ಒಳಗಡೆ ಇರೋರಿಗೆ ಸಪ್ರೇಟಾಗಿ ಬೌಂಡ್ರಿ ಫಿಕ್ಸ್ ಮಾಡ್ತೀವಿ ಗಡಿಗಳು ನಿಗದಿ ಗಡಿಗಳ ನಿಗದಿ ಮಾಡಿದ ನಂತರ ಅವರವರ ಪಾಣಿ ಪ್ರಕಾರ ಯಾರ್ಯಾರು ಯಶಸ್ ಬರುತ್ತೋ ಆ ಬೌಂಡ್ರಿನ ನಾವು ಫಿಕ್ಸ್ ಮಾಡ್ತೀವಿ ಫಿಕ್ಸ್ ಮಾಡಿದ ನಂತರ ಅವ್ರಿಗೆ ನಕಲನ್ನು ದೃಢೀಕರಿಸಿ ಕೊಡ್ಬೋದು ಈಗ ಅವ್ರದ್ದೊಂದಿನ ದೃಢೀಕೃತ ನಕಲಿಗೆ ಕೊಡೋಕೆ ಬರಲ್ಲ ಆ ಸ್ಕೆಚ್ಗೆ ನಕ್ ಧೃಢೀಕೃತ ಅದು ತಪ್ಪಾಗುತ್ತೆ ಇಷ್ಟು